Vishwavani T V Special ಅರ್ಪಿಸುವ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಎರಡ್ ಸಾವಿರದ ಇಪ್ಪತ್ತೈದು ಇದೇ ಬರುವ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನಂದು ಕುಂಭರಾಶಿಯಿಂದ ಮೀನರಾಶಿಗೆ ಶನಿಯ ಪ್ರವೇಶವಾಗುತ್ತೆ. ಇದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಉಂಟು ಮಾಡುತ್ತೆ, ಯಾವೆಲ್ಲ ರಾಶಿಗಳಿಗೆ ಶುಭ ಫಲವಿದೆ, ಅದೇ ರೀತಿ ಯಾವ ರಾಶಿಗಳಿಗೆ ಗಂಡಾಂತರವಿದೆ, ಅದಕ್ಕೆ ಪರಿಹಾರವೇನು, ಈ ಎಲ್ಲ ಮಾಹಿತಿಯನ್ನು ನೀಡಲಿಕ್ಕೆ ಇವತ್ತು ನನ್ನ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ ಮಹಾಬಲಮೂರ್ತಿ ಕೊಡ್ಲೆಕೆರೆ ಅವರಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮನ ಶುರು ಮಾಡೋಣ. ದ್ವಾದಶ ರಾಶಿಗಳಲ್ಲಿ ಆರನೇ ರಾಶಿ ಕನ್ಯಾ ರಾಶಿ. ಸೊ ಕನ್ಯಾ ರಾಶಿಯವರ rashi bhavishya ಹೇಗೆ ನಡೀತಾ ಇದೆ ಈಗ?
ಕನ್ಯಾ ರಾಶಿ ಶನೈಶ್ಚರನ ಮೂಲಕವಾಗಿ ತೊಂದರೆ ಬರುವಂತಹ ದಿನಗಳೆಲ್ಲ ಇವು. ಶನೈಶ್ಚರ ಇವರ ಪಾಲಿಗೆ ಯೋಗಕಾರಕ. ಯೋಗಕಾರಕ ಅಂದರೆ ಐದನೇ ಮನೆಯ ಯಜಮಾನನಾಗಿ ಮಕ್ಕಳ ಬಗೆಗಾಗಿನ ಸಂದರ್ಭಕ್ಕೆ ಅತ್ಯದ್ಭುತವಾದಂತಹ ವೇದಿಕೆಯನ್ನು, ವಾತಾವರಣವನ್ನು, ಆವರಣವನ್ನು ನಿರ್ಮಿಸಿಕೊಡುವಂತಹ ಒಬ್ಬ ದೈವಶಿಲ್ಪಿ ಅಂತ ಹೇಳಿದರೆ ಅದು ಹೆಚ್ಚಿನ ಅತಿಶಯೋಕ್ತಿ ಅಲ್ಲ. ಹಾಗಾಗಿ ಇಂತಹ ಶನೈಶ್ಚರ ಮೀನರಾಶಿಯನ್ನು ಪ್ರವೇಶಿಸುವುದರ ಮೂಲಕ ಬಾಳ ಸಂಗಾತಿಯ ಮನೆಯನ್ನು ಆತ ಪ್ರವೇಶಿಸ್ತಾನೆ. ಹಾಗಾಗಿ ಸಂಸಾರದಲ್ಲಿ ಒಂದು ಅನ್ಯೋನ್ಯತೆಯನ್ನು ತರಬಹುದಾದಂತಹ ವಿಚಾರವನ್ನು ಶನೈಶ್ಚರ ಇವರ ಪಾಲಿಗೆ ದಯಪಾಲಿಸ್ತಾನೆ. ಯಾಕೆಂದರೆ ಶನೈಶ್ಚರ ಮತ್ತು ಬುಧರು ಬಹಳ ಅತ್ಯಂತ ನಿಕಟವಾದಂತಹ ಗೆಳೆಯರು. ಇವರಿಬ್ಬರಲ್ಲಿ ಒಂದು ವಿಚಿತ್ರವಾದಂತಹ ಒಂದು ಕೆಮಿಸ್ಟ್ರಿ ಏನಾಗ್ತಾ ಇರುತ್ತೆ, ಪ್ಲೇ ಮಾಡ್ತಾ ಇರುತ್ತೆ. ಈ ಕೆಮಿಸ್ಟ್ರಿಯಿಂದಾಗಿ ಕನ್ಯಾ ರಾಶಿಯ ಜನರ, ಕನ್ಯಾ ರಾಶಿಯ ಯಜಮಾನ ಬುಧನಾಗಿರೋದ್ರಿಂದ ಬುಧ ಈ ಕನ್ಯಾ ರಾಶಿಯ ಜನರಿಗೆ ಬೌದ್ಧಿಕವಾದಂತಹ ಒಂದು ಅದ್ಭುತವಾದ ಧಾತುಗಳನ್ನು, ನಿಕ್ಷೇಪಗಳನ್ನು ಒದಗಿಸಲಿಕ್ಕೆ ಧಾರಾಳಿಯಾಗಿರ್ತಾನೆ. ಹಾಗಾಗಿ ಬೌದ್ಧಿಕ ವಾತಾವರಣದಲ್ಲಿ ಸಾಗಬಹುದಾದಂತಹ ಬೌದ್ಧಿಕರಾದಂತಹ ಈ ಒಂದು ಕನ್ಯಾ ರಾಶಿಯ ಜನ ಏನು ಮಾಡಬಹುದು, ಶನೈಶ್ಚರನ ಮೂಲಕವಾಗಿ ಅನೇಕ ಸಿದ್ಧಿಗಳ ಸಿದ್ಧಿಗಳಿಗೆ ಬೇಕಾದಂತಹ ವಿಚಾರವನ್ನು ಸೆ ಮೀನರಾಶಿಗೆ ಪ್ರವೇಶಿಸಿದಂತಹ ಶನೈಶ್ಚರನ ಮೂಲಕವಾಗಿ ನಿರೀಕ್ಷೆ ಮಾಡಬಹುದು. ಒಂದೇ ಒಂದು ಇವರಿಗೂ ಕೂಡ ಮಿಥುನ ರಾಶಿಯ ಜನರ ರೀತಿಯಲ್ಲಿಯೇ ಇವರು ದ್ವಿಸ್ವಭಾವಿಗಳು. ಅಂದರೆ ಕೆಲವೊಂದು ಸಲ ಇವರಲ್ಲಿ ಸ್ಪ್ಲಿಟ್ ನೇಚರ್ ಇರುತ್ತೆ. ಸ್ಪ್ಲಿಟ್ ನೇಚರ್ ಉಳಿದ ರಾಶಿಯವರಿಗೆ ಇರೋದೇ ಇಲ್ಲ ಅಂತಲ್ಲ, ಆ ಸ್ಪ್ಲಿಟ್ ನೇಚರ್ ಬೇರೆ ಬೇರೆ ಕಾರಣಗಳಿಗಾಗಿ ಉಳಿದ ರಾಶಿಯವರಿಗೂ ಬರುತ್ತೆ. ಆದರೆ ಬುಧನ ಸಂದರ್ಭದ ಯಜಮಾನತ್ವವನ್ನು ಹೊಂದಿದಂತಹ ಮಿಥುನ ರಾಶಿಯವರು ಹಾಗೂ ಕನ್ಯಾ ರಾಶಿಯವರು ಯಾಕೆ ಈ ದುಸ್ವಭಾವವನ್ನು ಹೊಂದಿಬಿಡ್ತಾರೆ ಅಂತಂದರೆ, ಆ ಬುಧನ ಮೂಲಕವಾಗಿ ಒದಗಿದಂತಹ ಬುದ್ಧಿಯ ಚಾಣಾಕ್ಷತೆ ಏನಿದೆ, ಯಾವುದೇ ವಿಚಾರವನ್ನು ಕೂಡ ನಾವೇನಿವತ್ತು ಚಿನ್ನವನ್ನು ಒರೆಗಲ್ಲಿಗೆ ಹಾಕಿ ತಿಕ್ಕಿ ತಿಕ್ಕಿ ನೋಡ್ತೇವೆ, ಅದು ಚಿನ್ನ ಹೌದೋ ಅಲ್ಲೋ ಅಂತ. ಹಾಗಾಗಿ ಪ್ರತಿಯೊಂದು ವರ್ತಮಾನದ ಪ್ರತಿಯೊಂದು ಬೆಳವಣಿಗೆಗಳನ್ನು, ಪ್ರತಿಯೊಂದು ಅಂಶಗಳನ್ನು ಇವರೇನು ಮಾಡ್ತಾರೆ, ಒಂದು ಒರೆಗಲ್ಲಿಗೆ ಹಾಕಿ ತಿಕ್ಕುವುದರ ಮೂಲಕ ಯಾಕೆಂದರೆ ಬುದ್ಧಿಶಾಲಿಗಳಾಗಿ ಇರೋದ್ರಿಂದ ಅನೇಕ ರೀತಿಯಲ್ಲಿ ಸಾಧಕ ಬಾಧಕಗಳನ್ನು ಇವರು ಗಮನಿಸಲಿಕ್ಕೆ ಹೋಗ್ತಾರೆ. ನಮ್ಮ ಜೀವನದಲ್ಲಿ ಅವಸರವಿಲ್ಲದೆ ನಾವು ಸಾಧಕ ಬಾಧಕಗಳನ್ನು ಯೋಚಿಸಿ ಪ್ರತಿಯೊಂದು ಸಂದರ್ಭದಲ್ಲಿಯೂ ಹೆಜ್ಜೆ ಇಡಬೇಕಾದದ್ದು ಅನಿವಾರ್ಯ ಆಗಿರುವಂಥದ್ದು ಹೌದಾದರೂ ನಾವು ತೆಗೆದುಕೊಳ್ಳಬೇಕಾದಂಥ ಡಿಸಿಷನ್ಸ್ ಲೇಟ್ ಆಗಬಾರ್ದು. ಇವರಿಗೆ ಈಗ ಆ್ಯಕ್ಚುಲಿ ಗುರುಬಲ ಇತ್ತು, ಆ ಗುರುಬಲ ತಪ್ತಾ ಇದೆ. ಈಗ ನೋಡಿ, ಬುದ್ಧಿಬಲ ಅನ್ನುವಂಥದ್ದೇನು? ಬುದ್ಧಿ ಒಳ್ಳೆಯ ಬುದ್ಧಿ ಅಥವಾ ಕೆಟ್ಟ ಬುದ್ಧಿ ಎರಡು, ಬುದ್ಧಿಯಲ್ಲಿ ಎರಡೂ ಇದೆ, ಒಳ್ಳೆಯ ಬುದ್ಧಿಯೂ ಇದೆ, ಕೆಟ್ಟ ಬುದ್ಧಿಯೂ ಇದೆ. ಯಾವುದೋ ಪಾಪಗ್ರಹಗಳ ಕಾರಣಕ್ಕಾಗಿ ಬುಧ, ಈ ಬುಧನ ಒಡೆತನಕ್ಕೆ ಒಳಗಾಗಿರುವಂತಹ ಕನ್ಯಾ ರಾಶಿಯವರಿಗೆ ಬುಧ ಕೆಟ್ಟ ಬುದ್ಧಿಯನ್ನೂ ಕೊಟ್ಟು ಬಿಡಬಹುದು. ಆದರೆ ಆ ಜಾತಕದ ಮೂಲ ಸ್ವರೂಪ ಹೇಗಿದೆ ಅನ್ನುವಂಥದ್ದನ್ನು ನಾವು ಪರಿಗ್ರಹಿಸಬೇಕು. ಈಗ ನಾವು ಚಾರ್ಲ್ಸ್ ಶೋಭರಾಜ್ ಅಂತ ಒಬ್ಬ ಅಂತಾರಾಷ್ಟ್ರೀಯ ಕೇಡಿಯನ್ನು ಗಮನಿಸ್ಕೊಂಡಾಗ ಆತ ಬಹಳ ಬುದ್ಧಿವಂತ. ಆದರೆ ಅವನ ಬುದ್ಧಿವಂತಿಕೆ ಯಾವ ಆ ಒಂದು ನೆಗೆಟಿವ್ ಎಲಿಮೆಂಟ್ಸನ್ನು ನಾನು ಸಾಧಿಸಬಹುದು ಜೀವನದಲ್ಲಿ ಅನ್ನುವಂಥದ್ರ ಬಗ್ಗೆ ಅದು ವ್ಯಯ ವ್ಯಯ ಆಯಿತು. ಹಾಗಾಗಿ ಇವನ್ನೆಲ್ಲ ನಾವು ಗಮನಿಸಬೇಕು. ಅಂದರೆ ಕನ್ಯಾ ರಾಶಿಯ ಜನರಿಗೆಲ್ಲ ಈ ಒಂದು ನೆಗೆಟಿವ್ ಆದ ಎಲಿಮೆಂಟ್ಗಳು ಇರ್ತವೆ ಅಂತಲ್ಲ, ಇರೋದಕ್ಕೆ ಸಾಧ್ಯತೆಗಳು ಒಂದೊಂದು ಸಲ ಒದಗಿಬಿಡ್ತವೆ. ಹಾಗಾಗಿ ಅದನ್ನು ಒದಗಿಸಿಕೊಳ್ಳದೆಯೇ, ಸ್ವೀಕರಿಸದೆಯೇ ಆ ಬುದ್ಧಿಯನ್ನು ಸಮರ್ಪಕವಾಗಿ ವಿನಿಯೋಗಿಸಲಿಕ್ಕೆ ಹೊರಟಾಗ ಅದ್ಭುತವಾದದ್ದನ್ನು ಸೃಷ್ಟಿಸಬಹುದಾದಂತಹ ಒಂದು ಏನು ಎತ್ತರ ಇವರು ಏನು ಮಾಡಿಬಿಡ್ಬೋದು, ತಲುಪಲಿಕ್ಕೆ ಸಾಧ್ಯವಾಗುತ್ತೆ. ಈಗ ಐನ್ಸ್ಟೈನ್ ಐನ್ಸ್ಟೈನ್ ಜಗತ್ತಿನಲ್ಲಿ ಯಾವ ಆ ಥಿಯರಿ ಆಫ್ ರಿಲೇಟಿವಿಟಿ ಹೇಗೆ ಕಂಡ ಅಂತಂದರೆ ಅವನಿಗೂ ಗೊತ್ತಿಲ್ಲ ತಾನು ಹೇಗೆ ಕಂಡೆ ಅಂತೇಳಿ. ಅದು ಅದು ಅವನಿಗೆ ಒದಗಿ ಬಂತು, ಅದು ಗೋಚರಿಸಲ್ಪಟ್ಟಿತು. ಆ ಗೋಚರಿಸಲ್ಪಟ್ಟಿತು ಅಂತ ಹೇಳಿದವಾಗೇನು, ಇವನಿಗೆ ಮುಖ್ಯವಾಗಿ ಅದು ಗೋಚರಿಸಿದ್ದು ಇದೇ ಬುಧನ ಕಾರಣದಿಂದ. ಹಾಗಾಗಿ ಅದು ಹೇಗೆ ಆಗತ್ತೆ ಅಂತಂದರೆ ಅದು ಆಗಲ್ಪಡುತ್ತೆ. ಹಾಗೆ ಆಗಲ್ಪಡುವಾಗ ಯಾವುದೋ ರೀತಿಯ ವಿಚಿತ್ರಗಳು ಅಥವಾ ಇನ್ಯಾವುದೋ ಒಂದು ರೀತಿಯ ವಿಶೇಷಗಳು ಇದು ಆಗಲ್ಪಟ್ಟಿದ್ದರಿಂದಾಗಿ ಇನ್ಯಾವುದೋ ಒಂದು ಕೆಡಕಿಗೆ ಹೋಗಬಹುದು ಅಥವಾ ಆಗಲ್ಪಟ್ಟಿದ್ದರಿಂದಾಗಿ ಒಳಿತಿಗೂ ಹೋಗಬಹುದು. ಹಾಗಾಗಿ ಈಗ ಗುರುಬಲವು ತಪ್ಪ ಬ ಇದ್ದಿರುವಂತಹ ಗುರುಬಲ ತಪ್ಪಿರೋದರಿಂದ ಜ್ಞಾನವನ್ನು ಕೊಡಬೇಕಾದಂತಹ ಗುರುವಿನ ಆ ಒಂದು ಧಾರಾಳಿತನ ಏನಾಗುತ್ತೆ, ಕನ್ಯಾ ರಾಶಿಯವರಿಗೆ ತಪ್ಪು ಹೋಗುತ್ತೆ. ಬಾಳ ಸಂಗಾತಿಯ ವಿಚಾರದಲ್ಲಿ, ಸಾಂಸಾರಿಕವಾದಂಥ ವಿಚಾರದಲ್ಲಿ ಕನ್ಯಾ ರಾಶಿಯ ಜನಕ್ಕೆ ಶನೈಶ್ಚರನ ಮೂಲಕವಾದಂಥ ಅನೇಕ ಅನುಗ್ರಹಗಳು ಒದಗಿ ಬರ್ತದೆ ಅಂತಾದರೂ ಕೂಡ ಗುರುವಿನ ಮೂಲಕವಾಗಿ ಬರಬೇಕಾದಂಥ ಅನೇಕ ಒಂದು ಸಕಾರಾತ್ಮಕ ಸಂವೇದನೆಗಳೇನಾಗುತ್ತೆ ಈ ಒಂದು ಅವಧಿಯಲ್ಲಿ ಅದು ತಪ್ಪು ಹೋಗೋದಕ್ಕೆ ಕಾರಣ ಆಗಿರೋದ್ರಿಂದ ಕೆಲವು ಅವಸರದ ಹೆಜ್ಜೆಗಳು ಕನ್ಯಾ ರಾಶಿಯ ಜನರಿಂದ ಆಗಲ್ಪಡುವಂಥದ್ದಕ್ಕೆ ಸಾಧ್ಯತೆ ಇರುತ್ತೆ. ಹಾಗೆ ಆದಾಗ ಏನಾಗುತ್ತೆ ನೋಡಿ ನೋಡಿ ನಾವು ಯಾವುದೇ ವಿಚಾರ ಇರಲಿ, ನಾನು ಯಾವುದೋ ಒಂದು ತಪ್ಪನ್ನು ಈ ಒಂದು ಟೈಮಿಗೆ ಮಾತ್ರ ಮಾಡಿದ್ದೇನೆ, ತಪ್ಪನ್ನು ಪ್ರತಿಯೊಬ್ಬನೂ ಮಾಡ್ತಾನೆ. ಆದರೆ ಕೆಲವು ತಪ್ಪುಗಳು ಯಾವಾಗಲೂ ಸಂಭವಿಸಬಾರ್ದು.
ಈಗ ಮನೆಯಲ್ಲಿ ನಾನು ಜೀವನದಲ್ಲಿ ಒಂದೇ ಸಲ ನಾನು ತಪ್ಪು ಮಾಡಿರೋದು ಅಂತ ನಾನು ಗ್ಯಾಸ್ ಬಿಟ್ಟು ಹೋಗಿಬಿಟ್ರೆ ಏನಾಗ್ಬೋದು? ಆ ಗ್ಯಾಸ್ ಸ್ಫೋಟ ಆಗೋದ್ರ ಮೂಲಕ ಇಡೀ ಮನೆಗೆ ಬೆಂಕಿ ಹತ್ತುಕೊಂಡು ಉರಿದ್ರೆ ಒಂದು ಮನೆಯನ್ನು ಜೀವನದಲ್ಲಿ ಒಮ್ಮೆ ಕಟ್ಟೋದೇ ಕಷ್ಟ, ಇನ್ನೊಮ್ಮೆ ಕಟ್ತೇನೆ ಅಂತಂದರೆ ಬಹಳ ಕಷ್ಟದ ಕೆಲಸ ಆಗುತ್ತೆ. ಮನೆಯನ್ನು ಕಟ್ಟಲಿಕ್ಕೆ ಸಾಧ್ಯವಾಗದೆ ಹೋಗುವಂಥ ಆಗುವಂಥದ್ದು ನಡೆದೀತು. ಹಾಗಾಗಿ ಕನ್ಯಾ ರಾಶಿಯವರು ಯೋಚಿಸಬೇಕಾದದ್ದೇನು? ಜೀವನದಲ್ಲಿ ನಾನು ಒಂದೇ ತಪ್ಪು ಮಾಡಿರುವಂಥದ್ದು, ಹಾಗಾಗಿ ಈ ತಪ್ಪನ್ನು ಕ್ಷಮಿಸಬೇಕು ಅಂತಂದರೆ ಕೆಲವು ತಪ್ಪುಗಳನ್ನು ಕ್ಷಮಿಸಲಿಕ್ಕೆ ಸಾಧ್ಯವಾಗದೇ ಹೋದ ರೀತಿಯಲ್ಲಿ ಅದು ಹರಳುಗಟ್ಟೋದ್ರಿಂದ, ಹದಿಗಟ್ಟೋದ್ರಿಂದ ಆ ತಪ್ಪುಗಳನ್ನು ಮಾಡಲಿಕ್ಕೆ ಅವಸರದ ಹೆಜ್ಜೆಗಳನ್ನು ಮುಂದಿಡಬಾರ್ದು. ಈ ಅವಸರದ ಹೆಜ್ಜೆಗಳು ಎಲ್ಲೆಲ್ಲಿ ಆಗೋದಕ್ಕೆ ಸಾಧ್ಯ ಇರುತ್ತೆ ಇವರಿಗೆ? ಇವರಿಗೆ ವಿಶೇಷವಾಗಿ ಆಗುವಂಥದ್ದೇನು? ಈ ಕಾಗದ ಪತ್ರಗಳಿಗೆ ಸಹಿ ಹಾಕುವಾಗ ಅಥವಾ ಅನೇಕ ರೀತಿಯ ಸೈಟ್ ಪ ಖರೀದಿ ಮಾಡುವಂಥ ಸಂದರ್ಭಗಳಲ್ಲಿ, ಅಥವಾ ಯಾವುದೋ ಒಂದು ವ್ಯಕ್ತಿಯನ್ನು ಈ ವ್ಯಕ್ತಿಯೇ ನನ್ನ ಅನೇಕದ್ದಾದಂತಹ ಸಾಧ್ಯತೆಯ ದಾರಿಗಳಿಗೆ ಬದುಕಿನ ಬೆಳಕಾಗಬಲ್ಲ ಅನ್ನುವಂಥದ್ದನ್ನು ಯೋಚಿಸಿ ಸರ್ರನೆ ಅವನನ್ನು ತಮ್ಮ ಹೆಗಲ ಮೇಲೇರಿಸಿಕೊಳ್ಳುವಂತಹ ಅಚಾತುರ್ಯವನ್ನು ಇವರು ಮಾಡಬಾರ್ದು. ನಮ್ಮಲ್ಲಿ ಎಷ್ಟೇ ಬುದ್ಧಿವಂತಿಕೆ ಇದ್ದರೂ ಕೂಡ ಈ ಗ್ರಹಗಳು ಏನು ಮಾಡಿಬಿಡ್ತವೆ ಅಂತಂದರೆ ಒಂದು ಕ್ಷಣದ ಆ ಒಂದು ನಮ್ಮ ಏನು ನಾವು ತೂಕಡಿಸೋದು ಅಂತ ಏನು ಹೇಳ್ತೀವಿ, ಆ ತೂಕಡಿಕೆಯಲ್ಲಿ ಬಹಳ ದೊಡ್ಡದಾದಂಥ ಅನಾಹುತವನ್ನು ಸೃಷ್ಟಿಸಬಹುದಾದಂಥ ವಾತಾವರಣವನ್ನು ನಿರ್ಮಾಣ ಮಾಡಿಬಿಡ್ತಾರೆ. ಹಾಗಾಗಿ ಇವರ ಸಂಬಂಧದಲ್ಲಿ ಈಗ ಇರುವಂತಹ ಈಗ ಹಾಲಿ ಕೇತು ಸಿಂಹರಾಶಿಯಲ್ಲೇ ಇದ್ದರೂ ಕೂಡ ಆತ ಏನಾಗ್ತಾನೆ, ಕರ್ಕಾಟಕ ರಾಶಿಗೆ ಹೋಗ್ತಾನೆ. ಅದು ಈ ರಾಶಿಯವರಿಗೆ ಒಳಿತಿನ ಸಂದರ್ಭವಂತೂ ಖಂಡಿತ ಹೌದು. ಆದರೆ ಆ ರಾಶಿಯಲ್ಲಿ ಕೇತು ಅನುಕೂಲಕರನಾಗಿ ಇರುವಂಥದ್ದು ಸ್ಪಷ್ಟವಾಗಿ ಇವರ ಅನುಕೂಲಕ್ಕೆ ಬರ್ತಾನೆ ಅನ್ನುವಂಥದ್ದು ಕೂಡ ಬಹಳ ಗಂಭೀರವಾದಂತಹ ಸಾಧ್ಯತೆ ಹೌದಾದರೂ, ಅನೇಕ ಸ ಪ್ರಾಪ್ತಿಯನ್ನು ತಂದುಕೊಡ್ಬೇಕಾದಂಥದ್ದು ಹೌದಾದರೂ ಕೂಡ ಈ ಪ್ರಾಪ್ತಿಯ ಮಾರ್ಗ ಒಮ್ಮೊಮ್ಮೆ ಏನಾಗುತ್ತೆ, ನೇರವಾಗಿ ನೋಡಿದಾಗ ಇದು ಯಾವುದೇ ರೀತಿಯ ಅಪಾಯದ ಪ್ರಾಪ್ತಿ ಅಲ್ಲ ಅನ್ನುವಂಥದ್ದನ್ನು ನಾವು ಯೋಚಿಸ್ತೇವೆ. ಆದರೆ ಅಲ್ಲೆಲ್ಲೋ ಹಿನ್ನೆಲೆಯಲ್ಲಿ ಆ ಪ್ರಾಪ್ತಿ ಬರುವಾಗ ಅದಕ್ಕೆ ಎಲ್ಲೋ ಒಂದು ಕೊಂಡಿ ಎಲ್ಲಿ ಕೊಟ್ಟಿರುತ್ತೆ ಅಂದರೆ ಆ್ಯಂಟಿ ಸೋಷಿಯಲ್ ಒಂದು ಜನರುಗಳಿಂದ ಈ ಪ್ರಾಪ್ತಿಗೆ ಬೇಕಾದಂತಹ ವಿಚಾರ ಹರಳುಗಟ್ಟಿದ್ದಿರಬಹುದು. ಅದನ್ನು ಯೋಚಿಸಬೇಕಾದಂತಹ ಶಕ್ತಿಯನ್ನು ಕೂಡ ಈ ಸಂದರ್ಭದಲ್ಲಿ ಈ ಒಂದು ಕನ್ಯಾ ರಾಶಿಯವರು ಹೆಚ್ಚಿನ ರೀತಿಯಲ್ಲಿ ಅದನ್ನು ಅರ್ಥೈಸ್ಕೊಳ್ಬೇಕಾದಂತಹ ವಿಚಾರ ಈಗ ಅನಿವಾರ್ಯವಾಗಿರುತ್ತೆ. ಹಾಗಾಗಿ ಕಾಗದ ಪತ್ರಗಳಿಗೆ ಸಹಿ ಹಾಕುವಾಗ, ಅನೇಕ ರೀತಿಯ ಸೈಟ್ಗಳನ್ನು ತಗೊಳ್ಳುವಾಗ, ಅನೇಕ ಅಪಾರ್ಟ್ಮೆಂಟ್ಗಳನ್ನು ಪರ್ಚೇಸ್ ಮಾಡುವಂಥದ್ದಿದ್ದರೆ ಈ ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟನ್ನು ತಮ್ಮ ಕಾಯಕವನ್ನಾಗಿ ಯಾರು ಮಾಡ್ಕೊಂಡಿದ್ದಾರೋ ಅವರು ಬಹಳ ಎಚ್ಚರದಲ್ಲಿ ಇರಬೇಕಾದಂಥ ದಿನಗಳು ಇವು.
ಆದರೆ ರಿಯಲ್ ಎಸ್ಟೇಟ್ನವರು ಎಚ್ಚರದಲ್ಲಿ ಇರಬೇಕಾದಂಥ ದಿನ ಅಂದ ಮಾತ್ರಕ್ಕೆ ಇವರಿಗೆ ಒಳ್ಳೆಯದಾದ ಸಿದ್ಧಿ ರಿಯಲ್ ಎಸ್ಟೇಟ್ನಲ್ಲಿ ಸಿಗೋದಿಲ್ಲ ಅಂತಲ್ಲ, ಸಿಗತ್ತೆ. ರಿಯಲ್ ಎಸ್ಟೇಟ್ನಲ್ಲಿ ಇವರು ಅನೇಕದ್ದಾದಂತಹ ಅನೇಕ ಬಗೆಯ ಕಂಡು ಕೇಳರಿದಂತಹ ಲಾಭವನ್ನು ಸೃಷ್ಟಿಸಿಕೊಳ್ಳಬಹುದಾದಂತಹದ್ದಕ್ಕೆ ಕೇತುವಿನ ರಕ್ಷೆಯೂ ಕೂಡ ಇವರಿಗಿದೆ. ಹಾಗಾಗಿ ಕೇತು ಅಂದರೆ ಏನು? ಕೇತು ಪ್ರತ್ಯಕ್ಷವಾಗಿ ಕೇತುವನ್ನು ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಗಣಪತಿಯನ್ನಾಗಿ ಆರಾಧಿಸುತ್ತೆ. ಹಾಗಾಗಿ ಆ ಗಣಪತಿಯ ಎಲ್ಲ ವಿಘ್ನಗಳನ್ನು ನಿವಾರಿಸುವಂತಹ ಒಂದು ಶಕ್ತಿಯನ್ನು ಕೂಡ ಕೇತುವಿನ ಮೂಲಕ ಇವರು ಸಂಪಾದಿಸಿಕೊಳ್ಳಬಲ್ಲರು. ಆದರೆ ಗುರುವಿನ ವಿಚಾರದಲ್ಲಿ ಇವರು ಸ್ವಲ್ಪ ಯೋಚನೆಯನ್ನು ಮಾಡಬೇಕಾದಂತಹ ವಿಚಾರ ಇದ್ದಿರೋದ್ರಿಂದ, ಯಾಕೆಂದರೆ ಗುರು ಇವರಿಗೆ ಅಷ್ಟೊಂದು ಹಾರ್ದಿಕವಾದಂಥ ಗ್ರಹ ಅಲ್ಲ. ಅವನು ಈಗ ಗುರು ಬಲವನ್ನು ತಪ್ಪಿಸ್ಕೊಂಡು ಕರ್ಮಸ್ಥಾನಕ್ಕೆ ಬಂದಿರ್ತಾನೆ. ಆ ಕರ್ಮಸ್ಥಾನಕ್ಕೆ ಬಂದಿರುವಂತಹ ಗುರು ಆ ಒಂದು ಈಗ ಏನು ಅವನು ಬಂದಿರ್ತಾನೆ ಅದು ಮಿಥುನ ರಾಶಿಯಾಗಿರೋದ್ರಿಂದ ಅಲ್ಲಿ ಒಂದು ರೀತಿಯ ಏನು ಮಿಸುಕಾಟದಲ್ಲಿ ಅಥವಾ ತನ್ನದೇ ಆದಂಥ ಕಿರಿಕಿರಿಗಳಲ್ಲಿ ಗುರು ಇರೋದರಿಂದ ಇವರಿಗೆ ಬೇಕಾದಂತಹ, ಯಾರಿಗೆ ಈ ಒಂದು ಕನ್ಯಾ ರಾಶಿಯವರಿಗೆ ಬೇಕಾದಂತಹ ಜ್ಞಾನ, ಈ ಜ್ಞಾನ ಅನ್ನುವಂಥದ್ದೇನಿದೆ ಅದು ಅದ್ಭುತವಾದದ್ದು. ಅಲ್ಲಿ ಕೆಟ್ಟ ಜ್ಞಾನ ಅಥವಾ ಒಳ್ಳೆಯ ಜ್ಞಾನ, ಒಳ್ಳೆಯ ಜ್ಞಾನ ಅಂದರೆ ಯಾವಾಗಲೂ ಒಳ್ಳೆಯದೇ. ಆದರೆ ಆ ಜ್ಞಾನವನ್ನು ದಟ್ಟ ರೀತಿಯಲ್ಲಿ ಹೆಚ್ಚಿನ ಸಾಂದ್ರತೆಯೊಂದಿಗೆ ಒದಗಿಸುವಂತಹ ಒಂದು ಕೃಪೆಯನ್ನು ಆತ ತೋರದೆ ಹೋಗಿರೋದ್ರಿಂದ ಎಲ್ಲ ಸಾಧ ಸಾಧಕ ಬಾಧಕಗಳನ್ನು ಕನ್ಯಾ ರಾಶಿಯ ಯಜಮಾನನಾದಂತಹ ಬುಧನ ಕೊಡನವಂತಹ ಬುದ್ಧಿಯ ಮೂಲಕವಾಗಿ ಇವರು ಪಡೆದುಕೊಳ್ಳಬೇಕಾದಂಥದ್ದು ಅನಿವಾರ್ಯ ಇರುತ್ತೆ. ಹಾಗಾಗಿ ವಿಶೇಷವಾಗಿ ತಮಗೆ ಲಾಭಕರ ಅನ್ನುವಂತಹ ಎಲ್ಲ ವಿಚಾರಗಳಲ್ಲಿಯೂ ಹೆಜ್ಜೆ ಇಡಬೇಕಾದದ್ದನ್ನು ಮಾಡಲೇಬೇಕು. ಆ ಮಾಡುವುದರ ಮೂಲಕವಾಗಿ ಇವರಿಗೆ ಬೇಕಾದಂತಹ ಅನೇಕ ಏನು ಸಂಪಾದನೆಗಳು ಕೂಡ ಅದ್ದು ಅದ್ಭುತವಾಗಿ ಸಿಗೋದಕ್ಕೆ ಇವರಿಗೆ ಸಾಧ್ಯತೆ ಇರುತ್ತೆ. ಆದರೆ ಆ ಸಂಪಾದನೆ ಅಥವಾ ಆ ಸ ಸಂಪಾದನೆಗೆ ಬೇಕಾದಂತಹ ದಾರಿ, ಅದರ ಮೂಲ ಯಾವುದು ಅನ್ನುವಂಥದ್ರ ಬಗ್ಗೆ ಅದು ಅಪಾಯಕಾರಿಯಾದಂತಹ ಸ್ಥಿತಿಯಲ್ಲಿದೆ ಅಂತಾದರೆ ಕಾಗದ ಪತ್ರಗಳಿಗೆ ಸೈನ್ ಹಾಕುವಂಥದ್ದು, ಅಥವಾ ರಿಯಲ್ ಎಸ್ಟೇಟ್ನಲ್ಲಿ ಸರ್ರನೆ ಹಣವನ್ನು ತೊಡಗಿಸುವಂಥದ್ದು, ಅಥವಾ ಶೇರ್ ಮಾರುಕಟ್ಟೆಯಲ್ಲಿ ತಮ್ಮ ಹಣವನ್ನು ತೊಡಗಿಸ್ಕೊಳ್ಳುವಂಥದ್ದು, ಅಥವಾ ಇನ್ಯಾವುದೋ ಒಂದು ರೀತಿಯಲ್ಲಿ ನಮ್ಮ ನಮ್ಮದೇ ಆದಂತಹ ಲಾಭದ ಒಂದು ವಿಚಾರದಲ್ಲಿ ಇರುವಂತಹ ಉದ್ಯಮವನ್ನು ಇನ್ನಿಷ್ಟು ವಿಸ್ತರಿಸ್ಕೊಳ್ಳೋಣ ಅಂತ ಯಾವುದೋ ಒಬ್ಬ ಪಾರ್ಟ್ನರ್ ಬಂದಾಗ ಪಾರ್ಟ್ನರ್ ಬಂದಾಗ ಸರ್ರನೆ ಆ ಪಾರ್ಟ್ನರ್ನನ್ನು ಒಪ್ಪಿಕೊಳ್ಳುವಂಥದ್ದನ್ನು ಮಾಡಬಾರ್ದು. ಹಾಗೆಂದು ಎಲ್ಲ ಪಾರ್ಟ್ನರ್ಸ್ ಕೂಡ ದುಷ್ಟರಾಗಿ ಇರ್ತಾರೆ ಅನ್ನುವಂಥದ್ದು ಕೂಡ ಯೋಚನೆ ಇಲ್ಲ. ಆದರೆ ಅನೇಕ ರೀತಿಯಲ್ಲಿ ಈ ಒಂದು ಒದಗಿ ಬಂದಂತಹ ಒಬ್ಬ ಪಾಲುದಾರ ಸಂಪೂರ್ಣವಾದ ರೀತಿಯಲ್ಲಿ, ಅದು ಬದುಕಿನ ಸಂದರ್ಭದ ಬಾಳ ಸಂಗಾತಿಯ ವಿಚಾರದಲ್ಲಿರಲಿ ಅಥವಾ ಬದುಕಿನ ಸಂದರ್ಭದ ನಮ್ಮ ಕೈಂಕರ್ಯಗಳ ವಿಚಾರದಲ್ಲಿ ಒಂದು ಆ ಒಂದು ನಮ್ಮ ವ್ಯಾವಹಾರಿಕವಾದಂಥ ವಿಚಾರದಲ್ಲಿ ಒದಗಿ ಬರುವಂಥ ಪಾರ್ಟ್ನರ್ ಇರಲಿ, ಇವೆಲ್ಲದರ ಬಗ್ಗೆ ವಿವೇಚನೆಯ ಎಚ್ಚರದೊಂದಿಗೆ, ಬೌದ್ಧಿಕವಾದಂಥ ಶಕ್ತಿಯೊಂದಿಗೆ ಇವರು ಹೆಜ್ಜೆ ಮುನ್ನಿಟ್ಟರೆ ಖಂಡಿತವಾಗಿ ಮೀನರಾಶಿಗೆ ಪ್ರವೇಶಿಸಿದಂಥ ಶನೈಶ್ಚರನ ಮೂಲಕವಾಗಿ ಅನೇಕ ಸಿದ್ಧಿಗಳು ಇವರಿಗೆ ಖಂಡಿತ ಇವೆ. ನಮಸ್ಕಾರ.
ಶನಿ ಸಂಚಾರ ಬದಲಾವಣೆಯಿಂದ ಉಂಟಾಗುವಂತಹ ಪರಿಣಾಮದ ಕುರಿತು, ಅದೇ ರೀತಿ ಪರಿಹಾರದ ಕುರಿತು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. ಧನ್ಯವಾದಗಳು ಸರ್ ನಿಮಗೆ. ಜ್ಯೋತಿಷ್ಯ, ವಾಸ್ತು, ಧಾರ್ಮಿಕತೆಯ ಕುರಿತು ಇನ್ನಷ್ಟು ವಿಶೇಷ ವಿಡಿಯೋಗಳಿಗಾಗಿ Vishwavani T V special YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.